ನಮಸ್ಕಾರ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಕೇಂದ್ರ ಸರ್ಕಾರದ ಸಚಿವರಾದಂತಹ ಚಿರಾಗ್ ಪಾಸ್ವಾನ್ ಇತ್ತೀಚೆಗೆ ನೀಡಿರುವಂತಹ ಹೇಳಿಕೆ ಬಹಳಷ್ಟು ವಿವಾದಕ್ಕೆ ಜೊತೆಗೆ ಚರ್ಚೆಗೆ ಕಾರಣವಾಗಿದೆ. ಲೋಕ ಜನಶಕ್ತಿ ಪಕ್ಷದ, ಅಂದರೆ ರಾಮ್ ವಿಲಾಸ್ ಇದರ ಪಕ್ಷದ ಮುಖ್ಯಸ್ಥರಾದ ಚಿರಾಗ್ ಪಾಸ್ವಾನ್ ತಮ್ಮ ದಿವಂಗತ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಸ್ಥಾಪನೆ ಮಾಡಿದಂತಹ ಪೂರ್ವ ನಿದರ್ಶನವನ್ನ ಇಟ್ಕೊಂಡು ತಮ್ಮ ತತ್ವಗಳ ಮೇಲೆ ರಾಜಿ ಮಾಡಿಕೊಳ್ಳುವಂತಹ ಬದಲು ತಮ್ಮ ಸಚಿವ ಸ್ಥಾನವನ್ನೇ ಬಿಟ್ಟುಕೊಡೋಕೆ ರೆಡಿ ಇದ್ದೀನಿ ಅಂತ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಸದ್ಯ ಈ ಹೇಳಿಕೆ ಒಂದು ವಿವಾದವನ್ನ ಜೊತೆಗೆ ಚರ್ಚೆಗೆ ಗ್ರಾಸವಾಗಿದೆ. ನರೇಂದ್ರ ಮೋದಿಯವರು ಪ್ರಧಾನಿ ಆಗಿರುವವರೆಗೂ ನಾನು ಎನ್ಡಿಎ ಇಲ್ಲಿ ಇರ್ತೀನಿ ಅಂತ ಚಿರಾಗ್ ಪಾಸ್ವಾನ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ತತ್ವ ಆದರ್ಶಗಳಿಗಾಗಿ ನನ್ನ ತಂದೆಯಂತೆ ನನ್ನ ಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡೋಕೆ ನಾನು ಹಿಂಜರಿಯಲ್ಲ ಅಂತ ಚಿರಾಗ್ ಪಾಸ್ವಾನ್ ಹೇಳಿರುವಂಥದ್ದು. ಇನ್ನು ಪ್ರಧಾನಿ ಮೋದಿಯವರನ್ನ ಹೊಗಳಿದ ಚಿರಾಗ್ ಪಾಸ್ವಾನ್, ಸದ್ಯ ಆಡಳಿತ ದಲಿತರ ಬಗ್ಗೆ ಅವರ ಕಾಳಜಿಗೆ ಸಂವೇದನಾಶೀಲವಾಗಿದೆ ಅಂತ ಹೇಳಿಕೆ ನೀಡಿದ್ದಾರೆ. ನನ್ನ ತಂದೆ ಯುಪಿಎ ಸರ್ಕಾರದಲ್ಲಿಯೂ ಸಚಿವರಾಗಿದ್ರು ಮತ್ತು ಅನೇಕರ ಹಿತಾಸಕ್ತಿಗಳಿಗೆ ಧಕ್ಕೆ ತರುವಂತಹ ಹಲವು ಸಂಗತಿಗಳು ಆಗ ನಡೆದಿದ್ದವು. ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಚಿತ್ರಗಳನ್ನು ಸಹ ಹಾಕಲಿಲ್ಲ. ಆದ್ದರಿಂದ ನಾವು ಸರ್ಕಾರದಿಂದ ಬೇರೆಯಾದೀವು ಅಂತ ಅವತ್ತಿನ ಒಂದು ಆ ಘಟನೆಯನ್ನು ಉಲ್ಲೇಖ ಮಾಡಿ ಅವರು ಈ ರೀತಿಯಾಗಿ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಜೊತೆಗೆ ತತ್ವ ಸಿದ್ಧಾಂತ ನನಗೆ ಮುಖ್ಯ, ಅದರ ನಂತರ ನನಗೆ ಸಚಿವ ಸ್ಥಾನ ಅಂತ ಅವರು ಹೇಳಿರುವಂತು. ಕೆಲವು ಪಾಲಿಟಿಕ್ಸ್ಗಳು ಹಾಗೆ, ನಮಗೆ ಮೊದಲು ತತ್ವ ಸಿದ್ಧಾಂತ ಮೊದಲು, ನಂತರದ ಸ್ಥಾನ ನಂತರದ ಸ್ಥಾನದಲ್ಲಿ ಅಂತ ಅವರು ಹೇಳುವಂಥದ್ದು. ಹೀಗಾಗಿ ಸಚಿವರಾದಂತಹ ಚಿರಾಗ್ ಪಾಸ್ವಾನ್ ಇವತ್ತು ಒಂದು ಸುದ್ದಿಗೆ ಗ್ರಾಸವಾಗಿದ್ದಾರೆ. ಜೊತೆಗೆ ಅವರು ತಮ್ಮ ಹೇಳಿಕೆಯಿಂದ ಒಂದು ಚರ್ಚೆಯನ್ನ ಸೃಷ್ಟಿ ಮಾಡಿದ್ದಾರೆ. ಯಾಕಂದ್ರೆ ರಾಜಕೀಯದಲ್ಲಿ ತತ್ವ ಸಿದ್ಧಾಂತ ಈ ವಿಚಾರ ಬಹಳಷ್ಟು ಮುಖ್ಯವಾಗುತ್ತೆ. ಕೆಲವರಿಗೆ ತತ್ವ ಸಿದ್ಧಾಂತ ಮೇಲು, ಕೆಲವರಿಗೆ ತಮ್ಮ ಸಚಿವ ಸ್ಥಾನ ಮೇಲು. ಹೀಗಿರುವಂತಹ ಮನೋಭಾವದ ಅನೇಕ ರಾಜಕಾರಣಿಗಳು ನಮ್ಮ ಮುಂದೆ ಇದ್ದಾರೆ. ಇಂತಹವರ ಮಧ್ಯೆ ಸಚಿವ ಚಿರಾಗ್ ಪಾಸ್ವಾನ್ ಹೇಳಿರುವಂತಹ ತತ್ವ ಸಿದ್ಧಾಂತ ಹಾಗೂ ಸಚಿವ ಸ್ಥಾನದ ಈ ರೀತಿಯಾದಂತಹ ಆಯಾಮದಡಿಯಲ್ಲಿ ಅವರು ನೀಡಿರುವಂತಹ ಹೇಳಿಕೆ ಒಂದು ಚರ್ಚೆಗೆ ಗ್ರಾಸವಾಗಿದೆ. ಇದುವೇ ಸದ್ಯದ ಸ್ಪೆಷಲ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.